ಇನ್ನೂ ಒಂದು ಡೆವಲಪ್ಮೆಂಟ್, CM Siddaramaiah ನವರ ಸಂಪುಟದ ಎರಡನೇ ನಾಯಕನ ಪತನ ಇದು. ವಾಲ್ಮೀಕಿ ನಿಗಮದ ಅವ್ಯವಹಾರದ ಕೇಸಲ್ಲಿ ಸಚಿವ ನಾಗೇಂದ್ರ ಈ ಹಿಂದೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಇದೀಗ ರಾಜಣ್ಣ ವಜಾದೊಂದಿಗೆ ಸಿಎಂ ಸಿದ್ದು ಸಂಪುಟದಿಂದ ಎರಡನೇ ವಿಕೆಟ್ ಪತನ ಆಗ್ತಾ ಇದೆ. ಇಬ್ರು ನಾಯಕರ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಇವರಿಬ್ರು ಕೂಡ ನಾಯಕ ಸಮುದಾಯಕ್ಕೆ ಸೇರಿದವ್ರೆ. ಸೊ ಈಗ ನಾಯಕ ಸಮುದಾಯಕ್ಕೆ ಒಂದಷ್ಟು ಬೇಸರ ಇದ್ದೇ ಇರುತ್ತೆ, ಕಾಂಗ್ರೆಸ್ನ ವಿರುದ್ಧ ಅಸಮಾಧಾನ ಇದ್ದೇ ಇರುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ನಾಯಕ ಸಮುದಾಯದ ನಾಯಕನನ್ನೇ ಈಗ ಬೆಳೆಸ್ತಾರೋ, ಅವಕಾಶ ಕೊಡ್ತಾರೋ, ಏನಾಗತ್ತೆ? ರೇಸ್ನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಬಿಡಿ, ತುಂಬ ಜನ ರೇಸ್ನಲ್ಲಿದ್ದಾರೆ. ಬಟ್ ಏನಾಗತ್ತೆ ಅನ್ನೋದು ಪ್ರಶ್ನೆ ಇದೆ. ಇನ್ನು ರಾಜಣ್ಣ ಇದೆಲ್ಲ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅವರು ಅಂತಂದರೆ, ಕೆಲವರ ಷಡ್ಯಂತ್ರವೇ ನಾನು ವಜಾ ಆಗೋದಕ್ಕೆ ಕಾರಣ ಅಂತ ಹೇಳಿದ್ದಾರೆ. ಸಮಯ ಬಂದಾಗ ಅವ್ರ ಹೆಸರನ್ನು ಹೇಳ್ತೀನಿ, ಹೈಕಮಾಂಡ್ ನಿರ್ಧಾರವನ್ನು ನಾನು ಪ್ರಶ್ನೆ ಮಾಡಲ್ಲ ಅಂತ ಹೇಳಿದ್ದಾರೆ. ಸಚಿವ ಸಂಪುಟದಿಂದ ವಜಾಗೊಂಡಿದ್ರ ಹಿಂದೆ ಕೆಲ ನಾಯಕರ ಷಡ್ಯಂತ್ರ ಇದೆ. ಈ ಪಿತೂರಿ ನಡೆಸಿದ ಯಾರು ಅಂತ ಕಾಲ ಬಂದಾಗ ಬಹಿರಂಗಪಡಿಸ್ತೇನೆ ಅಂತ ವಜಾಗೊಂಡ ಮಾಜಿ ಸಚಿವ KN Rajanna ಹೇಳಿದ್ದಾರೆ. ಅಲ್ಲದೆ ತಮ್ಮನ್ನ ಸಂಪುಟದಿಂದ ವಜಾ ಮಾಡುವುದು ಹೈಕಮಾಂಡ್ನ ತೀರ್ಮಾನ, ಅದನ್ನು ನಾನು ಒಪ್ಪಿದ್ದೇನೆ. ಹೈಕಮಾಂಡ್ ನಿರ್ಧಾರವನ್ನು ಪ್ರಶ್ನಿಸೋಕೆ ಹೋಗೋದೇ ಇಲ್ಲ. ಹೈಕಮಾಂಡ್ಗೆ ಮುಜುಗರವಾಗೋಕೆ ನಾನು ಬಯಸೋದು ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಹೈಕಮಾಂಡ್ ವರಿಷ್ಠರು ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಬರುವಂತೆ ಮಾಡಲಾಗಿದೆ, ಹೀಗಾಗಿ ಸಂಪುಟದ ಸಹೋದ್ಯೋಗಿಗಳ ಜೊತೆಗೆ ದೆಹಲಿಗೆ ತೆರಳಿ ವರಿಷ್ಠರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ವರಿಷ್ಠರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ ಅಂತ ಕಾಣಿಸುತ್ತೆ, ನಾನೇ ಹೋಗಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಅಂದ್ರೆ ಸದ್ಯದಲ್ಲೇ ಅವರು ಭೇಟಿ ಮಾಡಬಹುದಾದ ಸಾಧ್ಯತೆ ಇದೆ. ಇನ್ನು ನೋಡಿ, ಹಲವು ವಿವಾದಗಳಿಗೂ ಇವರು ರಾಜಣ್ಣ ಅಂತ ಕರೆಸ್ಕೊಳ್ತಾ ಇದ್ರು. ಹಲವು ವಿವಾದಗಳಿಗೆ ರಾಜ ಅಂತ ಇವರು ಕರೆಸ್ಕೊಳ್ತಾ ಇದ್ದಿದ್ದು. ಏನೇನ್ ವಿವಾದ? ಅಧಿಕಾರ ಹಂಚಿಕೆ ಪದೇ ಪದೇ ಹೇಳಿಕೆ ಕೊಡ್ತಾ ಇದ್ರು. ಹಲವು ವಿಚಾರಗಳ ಬಗ್ಗೆ ಮಾತನಾಡುವಾಗ ಮೊದಲು ಇವರು ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ, ಅಧಿಕಾರ ಹಂಚಿಕೆ ಈ ವಿಚಾರದ ಬಗ್ಗೆ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ ಕೊಡಬೇಡಿ ಅಂತಂದ್ರು ಹೋಗಿ ಬಂದು ಹೋಗಿ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. Siddaramaiah ನವರೇ 5 ವರ್ಷ CM, 2028ಕ್ಕೂ ಅವರದ್ದೇ ನಾಯಕತ್ವ ಅನ್ನೋದನ್ನ ಹೇಳ್ಕೊಂಡಿದ್ರು. ಇದನ್ನ ಹೇಳಕ್ಕೆ ಯಾರು ಹೇಳಿದ್ರು ಇವರಿಗೆ? ಹೈಕಮಾಂಡ್ ಅವ್ರು ಏನಾದ್ರು ಹೇಳಿದ್ರ 2028ಕ್ಕೂ Siddaramaiah ನವರೇ ಅಂತ? ಇವರೇ ಹೇಳಿದ್ರು. ಅದು ಕೂಡ ಚರ್ಚೆ ಆಗತ್ತೆ. ಆಮೇಲೆ ಇನ್ನೊಂದು ವಿವಾದದ ಹೇಳಿಕೆ, KPCC ಅಧ್ಯಕ್ಷ ಸ್ಥಾನ ಬದಲು. DK Shivakumar ಅವರನ್ನ ಸಿಕ್ಕಾಬಟ್ಟೆ ಟಾರ್ಗೆಟ್ ಮಾಡ್ಕೊಬಿಟ್ಟಿದ್ರು. KPCC ಅಧ್ಯಕ್ಷ ಬದಲಾಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ರು. ಅದು ಕೂಡ ಒಂದು. ಸೆಪ್ಟೆಂಬರ್ ಕ್ರಾಂತಿ ಅಂತೂ ಒಂದು ಆಗತ್ತೆ ಕಾಂಗ್ರೆಸ್ನಲ್ಲಿ ಅಂತ ಬಾಂಬ್ ಹಾಕಿದ್ದೇ ಈ ವ್ಯಕ್ತಿ. ಅದ್ಯಾಕೆ ಹೇಳಿದ್ರು ಏನೋ ಗೊತ್ತಿಲ್ಲ, ಆಗಸ್ಟಲ್ಲೇ ಕ್ರಾಂತಿ ಆಗ್ಬಿಡ್ತು. ಅದಾದ್ಮೇಲೆ 5 DCM ಸ್ಥಾನ ಬೇಕು ಅಂತ ಬೇಡಿಕೆ ಇಟ್ಬಿಟ್ರು. ಒಕ್ಕಲಿಗ ಸಮುದಾಯದ DK Shivakumar ಒಬ್ರಿಗೇನೆ ಉಪಮುಖ್ಯಮಂತ್ರಿ ಸ್ಥಾನ ಯಾಕೆ, 5 ಸಮುದಾಯಗಳಿಗೂ ಕೂಡ ನೀವು DCM ಸ್ಥಾನವನ್ನು ಕೊಡಬೇಕಾಗತ್ತೆ ಅಂತ ಹೇಳಿದ್ರು. ಅದು ಬೇಡದೇ ಇರೋ ಸ್ಟೇಟ್ಮೆಂಟ್ ಆಗಿತ್ತು.
ಚೆನ್ನಾಗಿ ಹೋಗ್ತಾ ಇರೋ ಸರ್ಕಾರದಲ್ಲಿ ಹುಳಿ ಹಿಂಡೋ ಕೆಲಸವನ್ನ ಇವರೇ ಮಾಡಿದ್ರು. ಸುರ್ಜೇವಾಲಾ ಸಭೆಗೂ ಆಕ್ಷೇಪ. ಸುರ್ಜೇವಾಲಾ ಅವ್ರು ಬಂದು ಸಭೆ ಮಾಡಿದ್ರೆ ಅವ್ರೇಂತಕ್ಕೆ ಬಂದು ಮಾಡಬೇಕು, ಆ ಸಭೆಯಲ್ಲಿ ನಾನು ಯಾಕೆ ಭಾಗಿಯಾಗಬೇಕು ಅಂತ ಕೇಳಿದ್ರು. ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿಯವರು, ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರೇ ಅವರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇವರು ಅವ್ರಿಗೂ ಬೆಲೆ ಕೊಡಲ್ಲ ಅಂದ್ರೆ ಏನರ್ಥ? ಅದು ಕೂಡ ಚರ್ಚೆ ಆಗಿತ್ತು. 48 ರಾಜಕಾರಣಿಗಳಿಗೆ ಹನಿ ಟ್ರಾಪ್ ಆಗಿದೆ ಅಂತ ಇನ್ನೊಂದು ಬಾಂಬ್ ಸಿಡಿಸ್ಬಿಡ್ತಾರೆ. ಹನಿ ಟ್ರಾಪ್ ಮಾಡಿದವರು ಕಾಂಗ್ರೆಸ್ನವರೇ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಸದನದಲ್ಲಿ ಬಿಜೆಪಿಯವರು ರಾಜಣ್ಣನ ಪರವಾಗಿ ಮಾತಾಡ್ತಾರೆ, ರಾಜಣ್ಣ ಬಿಜೆಪಿಯವ್ರ ಪರವಾಗಿ ಮಾತಾಡ್ತಾರೆ. ಕಾಂಗ್ರೆಸ್ ವಿರುದ್ಧವೇ ಇವರು ಮಾತಾಡಿದ್ದಾರೆ ಅನ್ನೋದು ಅಲ್ಲೂ ಕೂಡ ಗೊತ್ತಾಗತ್ತೆ. ಒಕ್ಕಲಿಗ ಶ್ರೀ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಕ್ಕಲಿಗ ಸಮುದಾಯ ಅನ್ನೋದು ರಾಜ್ಯ ರಾಜಕಾರಣದಲ್ಲಿ ಒಂದು ಪ್ರಬಲ ಸಮುದಾಯ. ಒಕ್ಕಲಿಗ ಸಮುದಾಯವನ್ನ ಎದುರು ಹಾಕೊಂಡ್ರೆ ಕಷ್ಟ ಆಗತ್ತೆ ಅಂತ ಕಾಂಗ್ರೆಸ್ಗೂ ಕೂಡ ಗೊತ್ತು. ಹೀಗಿರ್ಬೇಕಾದ್ರೆ ಒಕ್ಕಲಿಗ ಶ್ರೀಗಳ ವಿರುದ್ಧನೇ ಹೇಳಿಕೆ ಕೊಡ್ತಾರೆ. ಅವಶ್ಯಕತೆ ಇರಲಿಲ್ಲ, ಆ ಸಮುದಾಯದವರನ್ನ ಟಚ್ ಮಾಡೋ ಅವಶ್ಯಕತೆಗೆ ಇರಲಿಲ್ಲ. ಯಾಕೆ ಟಚ್ ಮಾಡಬೇಕಾಗಿತ್ತು ಪ್ರಶ್ನೆ ಇತ್ತು. ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯಲ್ಲಿ ವಿಶ್ವ ಒಕ್ಕಲಿಗ ಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿ ಮುಖ್ಯಮಂತ್ರಿ Siddaramaiah ಅವರ ಸಮ್ಮುಖದಲ್ಲೇ ಸಿಎಂ ಸ್ಥಾನವನ್ನು DK Shivakumar ಅವರಿಗೆ ಬಿಟ್ಕೊಡುವಂತೆ ಮನವಿ ಮಾಡಿದ್ರು. ಇದಕ್ಕೆ ರಾಜಣ್ಣ ಅವರು ಸ್ವಾಮೀಜಿ ಅವರು ಖಾಕಿ ತೆಗೆದು ರಾಜಕೀಯಕ್ಕೆ ಬರಲಿ, ನಾನೇ ನನ್ನ ಕ್ಷೇತ್ರ ಬಿಟ್ಕೊಡ್ತೀನಿ ಅಂತ ಸವಾಲ್ ಹಾಕಿದ್ರು. ಯಾಕೆ ಬೇರೆ ಸಮುದಾಯದ ನಾಯಕರುಗಳು, ಬೇರೆ ಸಮುದಾಯದ ಶ್ರೀಗಳು ಯಾರು ಮಾತಾಡಿಲ್ವಾ? ಬೇರೆ ಸಮುದಾಯದ ಶ್ರೀಗಳು ಅವರೇ ಮುಖ್ಯಮಂತ್ರಿ ಆಗಬೇಕು, ಇವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿರ್ಲಿಲ್ವಾ? ಯಾರೂ ಆ ಥರ ಹೇಳಿರ್ಲಿಲ್ಲ. ಆದರೆ ರಾಜಣ್ಣ ಅವರು ಒಕ್ಕಲಿಗ ಸಮುದಾಯದ ಶ್ರೀಗಳ ಬಗ್ಗೆ ಮಾತನಾಡಿದ್ದು, ನಾಲಿಗೆ ಹರಿಬಿಟ್ಟಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಇನ್ನು ರಾಜಣ್ಣ ಅವರ ಪುರಾಣ ಸಾಕಷ್ಟು ಇದೆ. ರಾಜಣ್ಣ ಅವರ ತಲೆದಂಡಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ರೀತಿಯಾದಂಥ ವಿಚಾರಗಳಿದೆ. ಅದೆಲ್ಲದ್ರ ಬಗ್ಗೆ ನೋಡ್ತಾ ಹೋಗೋಣ.